ತುಮಕೂರು ಜಿಲ್ಲೆಯಲ್ಲಿ ಕತ್ತಲಾಗ್ತಿದ್ದಂತೆ ಪುಡಿ ರೌಡಿಗಳ ಅಟ್ಟಹಾಸ ಹೆಚ್ಚಾಗ್ತಿದೆ. ಪಾನಮತ್ತರಾಗಿದ್ದ ಪುಡಿ ರೌಡಿಗಳು ಪಾದಚಾರಿ ಮಹಿಳೆಗೆ ಸ್ಕೂಟರ್ನಿಂದ ಡಿಕ್ಕಿ ಹೊಡೆದಿದ್ದಾರೆ. ಡಿಕ್ಕಿಯ ರಭಸಕ್ಕೆ ಇಪ್ಪತ್ತಾರು ವರ್ಷದ ಗೃಹಿಣಿ ನಿಲುಸ್ಫರ್ ಸಾವನ್ನಪ್ಪಿದ್ದಾರೆ. ಕುಡಿದ ಮತ್ತಿನಲ್ಲಿದ್ದಂಥ ಪುಡಿ ರೌಡಿಗಳು ಅತಿ ವೇಗವಾಗಿ ಸ್ಕೂಟರ್ ಚಲಾಯಿಸುತ್ತಿದ್ದ ಹಿನ್ನೆಲೆಯಲ್ಲಿ ಈ ದುರ್ಘಟನೆ ಸಂಭವಿಸಿದೆ. ಇನ್ನು ಭೀಕರ ಅಪಘಾತದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಬೈಕ್ನಲ್ಲಿ ಬಂದಿದ್ದಂಥ ಪುಡಿ ರೌಡಿಗಳ ಬಳಿ ಮಾರಕಾಸ್ತ್ರಗಳು ಕೂಡ ಇದ್ದವು ಅನ್ನುವಂಥ ಗಂಭೀರ ಆರೋಪ ಕೂಡ ಕೇಳಿಬರ್ತಿದೆ. ಡಿಕ್ಕಿಯ ರಭಸಕ್ಕೆ ಮಹಿಳೆ ಸಾವನ್ನಪ್ಪಿದ್ದಾರೆ. ದಾವಣಗೆರೆಯಲ್ಲಿ ಕುರಿ ಮೇಯಿಸ್ತಿರುವಂತಹ ಸಂದರ್ಭದಲ್ಲಿ ವಿದ್ಯುತ್ ತಂತಿ ತಗುಲಿ ತಂದೆ ಮಗ ಸಾವಿಗೀಡಾಗಿದ್ದಾರೆ. ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ದುಗ್ಗತ್ತಿ ಗ್ರಾಮದಲ್ಲಿ ಈ ಘಟನೆಯಾಗಿದೆ. ದುಗ್ಗತ್ತಿ ಗ್ರಾಮದ ರಮೇಶ್ ಹಾಗೂ ಮಗ ಚಂದ್ರಪ್ಪ ಕರೆಂಟ್ ಶಾಕ್ಗೆ ಬಲಿಯಾಗಿದ್ದಾರೆ. ನಿನ್ನೆ ಕುರಿ ಮೇಯಿಸುವಂತಹ ಹೊತ್ತಿನಲ್ಲಿ ಜಮೀನಿಗೆ ತೆರಳಿದ್ದ ವೇಳೆ ಮಳೆ ಸುರಿದಿತ್ತು. ಈ ಹಿನ್ನೆಲೆ ತೋಟದ ಮನೆಯಲ್ಲಿ ತಂದೆ ಮಗ ಆಶ್ರಯವನ್ನು ಪಡೆದಿದ್ರು. ಮಳೆ ನಿಂತ ನಂತರ ಹೊರಗಡೆ ಬರುವಂತ ವೇಳೆ ತುಂಡಾಗಿ ಬಿದ್ದಿದ್ದಂತ ವಿದ್ಯುತ್ ತಂತಿ ಸ್ಪರ್ಶಿಸಿ ದುರಂತ ಸಂಭವಿಸಿದೆ. ಸ್ಥಳದಲ್ಲಿ ತಂದೆ ಮಗ ಸಾವನ್ನಪ್ಪಿದ್ದಾರೆ.
ಇದು ಎಲ್ಲಿದ್ದ ಎಲ್ಲಿಗೆ ಗೊತ್ತ್ರೆ, ಇದು ಪೂರ ಸರೌಂಡಿಂಗ್ ಐತಲ್ಲ, ಇಲ್ಲಿದ್ದ ಹಿಡ್ದು ಮತ್ತೆ ಆ ಕಡೆಗೆ ಪಕ್ಕದ ಒಂದು ಲೈನ್ ಐತ್ರಿ, ತಂತಿ ಕಂಬ.
ಅಲ್ಲಿ ನೋಡಲ್ಲಿ ವೈರ್ ಟಚ್ ಆಕತಿ, ಆ ವೈರ್ ಗುಂಟ ಈ ನಮ್ ಕರೆಂಟ್ ಬರ್ತೈತಿ. ಗೊತ್ತ ಅವ್ರು ಹೆಂಗ್ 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 ಯಾವಂದ್ಲೇ ಅವ್ನು ಫೋನ್ ಹೊಡಿಯಲ್ಲ ಅವ್ರ ಫ್ಯಾಕ್ಟ್ರಿಗೆ ಯಾರು ಅವ್ರು ಬರ್ಲಿ ಅವ್ರು.
ಹಾಂ ಹಾಂ ಫ್ಯಾಕ್ಟ್ರಿ ಇದು.
ಅಲ್ಲಪ್ಪ, ಫ್ಯಾಕ್ಟ್ರಿ ಲೈನ್ ತಗೊಂಬಂದು ನಮ್ಮ ಲೈನ್ ಮೇಲೆ ಹಿಂಗೆ ಒಗಿತಾರ ಅಂದ್ರೆ ಇವ್ರು ಒಟ್ಟಿಗೆ ಏನ್ ಫೋಟೋ ಹೊಡೆದಾಕಲ್ಲ ನೀಟಾಗಿ. ಹ್ಞೂ, ನಾವು ಸಾಯ್ತಿದ್ವಿ ಈಗ ಅದು ಏನ್ರ ಹೆಚ್ಚು ಕಮ್ಮಿ ಆಗಿತ್ತು ರಿಟರ್ನ್ ಬರೋದದ ಅಲ್ಲಿ ಮಟ.
ಹ್ಞೂ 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 ಹ್ಞೂ.
ಅದು ಗಾಳಿಗೆ ಅದು ತರ ತದಣ, ಅದು ಮೂರ್ ಲೈನ್ ಬಿದ್ದಾವಲ್ಲ ಅವು.
ಹಾ, ಅವು ತೆಗ್ದಾರಲ್ಲ, ತಗಿಲ್ಲ ಅವ್ರ, ತೆಗಿಯಕ್ ಬೇಡ ಅನ್ನಲ್ಲ, ನಮಗೇನು ಹೇಳೇ ಇಲ್ಲ ಅವ್ರು.
ಹಾ, ಗಾಳಿಗೆ ಟಚ್.
ತೆಗದ್ ಹಿಂಗೆ ಹಾಕ್ಯಾರ, ಅವು ಸರಿತಾವಲ್ಲ.
ಹಾ ಹಾ,
ಇಲ್ಲಿ ಬಿದ್ದತ್ ನೋಡಿ, ತಂತಿ ಬೆಲೆ ಮೇಲೆ ಒಗಿತಾನೆ ಯಾವನಾರ ನೆಲಕರ ಒಸಿಬೇಕ.
ಅಲ್ಲಿ ಐತಲ್ಲ ಮೂರ್ ಲೈನ್ ಬಿಟ್ಟಿರ್ತದೆ ಅದೇ.
ಹಾ, ನೀಟ ಟಚ್ ಆಕತ್ತದ.
ಗಾಳಿಗೆ ಹಿಂಗ ಅದು ಟಚ್ ಆಗೈತೆ, ಅದು ಸೀದಾ ಹಂಗಲ್ಲಿ.
ಕರೆಂಟ್ ಅಲ್ಲಿ ಅಲ್ಲಿ ಇದು ತಂತಿ ಬೇಲಿ ಐತೆ, ಅಲ್ಲಿ ಕಲೆಕ್ಷನ್ ಐತೆ. ತಂತಿ ಬೇಲಿಗೆ ಕಲೆಕ್ಷನ್. ಅಲ್ಲಿ ವೈರ್ ಕೇಬಲ್ ಅಲ್ಲಿ ಐತೆ.
ಪೂರ್ತಿ ಸೆಟ್ಟಿಂಗ್ ಆಗೈತೆ ಅದ.
ಅಂತ ಹೋಗ್ಯಾರ ಇವ್ರು. ಮೇಲೆ ಕರೆಂಟ್ ಕೊಟ್ಟಾರ ಇವ್ರು.
ಎರಡು ಎಕರೆ ಹೊಲ ಪ್ಲಾಟ್.
ಎರಡು ಕಾರುಗಳ ನಡುವೆ ಮುಖಾಮುಖಿ ಡಿಕ್ಕಿಯಾಗಿ ಕಾರ್ನಲ್ಲಿದ್ದಂಥ ಇಬ್ಬರು ಸ್ಥಳದಲ್ಲಿ ಸಾವನ್ನಪ್ಪಿದ್ದಾರೆ. ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಚಿಕ್ಕಬಸೇನಹಳ್ಳಿ ಅಲ್ಲಿ ಈ ಘಟನೆ ಆಗಿರುವುದಂತೂ. ಕೆಜಿಎಫ್ ಮೂಲದ ಈಶ್ವರ ಹಾಗೂ ಜನನಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಕೆಜಿಎಫ್ ಕಡೆಯಿಂದ ಬೆಂಗಳೂರು ಕಡೆಗೆ ತೆರಳುವಂತ ಮಾರ್ಗ ಮಧ್ಯೆ ಅಪಘಾತ ಸಂಭವಿಸಿದೆ. ರಸ್ತೆ ರಿಪೇರಿಯ ಹಿನ್ನೆಲೆಯಲ್ಲಿ ಒಂದೇ ರಸ್ತೆಯಲ್ಲಿ ಸಂಚಾರಕ್ಕೆ ಅವಕಾಶವನ್ನು ಮಾಡಿಕೊಡಲಾಗಿತ್ತು. ಈ ವೇಳೆ ಎರಡು ಕಾರುಗಳ ನಡುವೆ ಮುಖಾಮುಖಿಯಾಗಿ ಡಿಕ್ಕಿಯಾಗಿದೆ. ಮಂಡ್ಯ ಜಿಲ್ಲೆಯಲ್ಲಿ ಚಿರತೆ ದಾಳಿಗೆ ನಾಲ್ಕು ಕುರಿ, ನಾಲ್ಕು ಮೇಕೆಗಳು ಬಲಿಯಾಗಿವೆ. ಪಾಂಡವಪುರ ತಾಲೂಕಿನ ಟಿಎಸ್ ಛತ್ರ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಇನ್ನು ಮಾಯಿಗೌಡ ಎಂಬ ರೈತನಿಗೆ ಸೇರಿದಂತ ಮೇಕೆಗಳು ಚಿರತೆಯ ದಾಳಿಗೆ ಸಾವಿಗೀಡಾಗಿವೆ. ಇನ್ನು ಮನೆಯಲ್ಲಿನ ಕೊಟ್ಟಿಗೆಗೆ ಚಿರತೆ ನುಗ್ಗಿದ್ದು ಈ ವೇಳೆ ಮೇಕೆ ಕುರಿಗಳ ಮೇಲೆ ದಾಳಿ ಮಾಡಿದೆ. ಹಾಗಾಗಿ ಸದ್ಯ ಘಟನಾ ಸ್ಥಳಕ್ಕೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದರು. ಇನ್ನು ರೈತನಿಗೆ ಸರ್ಕಾರದಿಂದ ಸೂಕ್ತ ಪರಿಹಾರಕ್ಕಾಗಿ ಮನವಿಯನ್ನು ಮಾಡಿದ್ದಾರೆ. ಇನ್ನು ಬಳ್ಳಾರಿಯಲ್ಲಿ ಡೆಡ್ಲಿ ಹಾರ್ಟ್ ಅಟ್ಯಾಕ್ಗೆ ಹನ್ನೆರಡು ವರ್ಷದ ಬಾಲಕಿ ಸಾವನ್ನಪ್ಪಿದ್ದಾಳೆ. ಸಂಡೂರು ತಾಲೂಕಿನಲ್ಲಿ ಘಟನೆ ಆಗಿರೋದು. ಇನ್ನು ಕಾಳಿಂಗೇರಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬಾಲಕಿ ದೀಕ್ಷಾ ಆರನೇ ತರಗತಿಯನ್ನ ವಿದ್ಯಾಭ್ಯಾಸ ಮಾಡ್ತಾ ಇದ್ಲು. ಇವತ್ತು ಬೆಳಿಗ್ಗೆ ಶಾಲೆಗೆ ಹೋಗಬೇಕು ಅಂತ ತಲೆಯನ್ನ ಬಾಚಿಕೊಳ್ಳುತ್ತಿದ್ದಂತ ಸಂದರ್ಭದಲ್ಲಿ ದೀಕ್ಷಾ ಇದ್ದಕ್ಕಿದ್ದಂತೆ ಕುಸಿದು ಬಿದ್ದಿದ್ದಾಳೆ. ಕೂಡಲೇ ಮನೆಯಂತ ಪೋಷಕರು ದೀಕ್ಷಾಳನ್ನ ಆಸ್ಪತ್ರೆಗೆ ದಾಖಲಿಸ್ತಾರೆ. ಆದರೆ ಪ್ರಾಥಮಿಕ ಚಿಕಿತ್ಸೆ ಕೊಡಿಸಿದ್ರೂ ಕೂಡ ಹೆಚ್ಚಿನ ಚಿಕಿತ್ಸೆಗೆ ಸಂಡೂರಿಗೆ ಕರೆದು ಹೋದ್ರು. ಆ ಸಂದರ್ಭದಲ್ಲಿ ಮೃತಪಟ್ಟಿದ್ದಾಳೆ. ಸದ್ಯ ಈಗ ಸಂಡೂರು ಆಸ್ಪತ್ರೆಗೆ ಶಾಸಕಿ ಅನ್ನಪೂರ್ಣ ತುಕಾರಾಂ, ತಹಶೀಲ್ದಾರ್ ಅನಿಲ್ ಕುಮಾರ್, ಇನ್ನು ತಾಲೂಕು ಪಂಚಾಯಿತಿ ಇಒ ಮಡಗಿನ ಬಸಪ್ಪ ಭೇಟಿ ನೀಡಿದರು. ಇನ್ನು ಹನ್ನೆರಡು ವರ್ಷದ ಬಾಲಕಿಗೆ ಹಾರ್ಟ್ ಅಟ್ಯಾಕ್ ಆಗಿರುವುದು ನಿಜಕ್ಕೂ ದಾರುಣ ವಿಚಾರ ಆಯಿತು. ಜಾತ್ರಾ ಮಹೋತ್ಸವದ ವೇಳೆ ಆಹಾರವನ್ನ ಸೇವಿಸಿ ಐವತ್ತೈದು ಜನ ಅಸ್ವಸ್ಥರಾಗಿರುವಂತಹ ಘಟನೆ ಹಾಸನದಲ್ಲಿ ನಡೆದಿದೆ. ಹಾಸನ ಜಿಲ್ಲೆಯ ಅರಸೀಕೆರೆ ಪಟ್ಟಣದಲ್ಲಿ ಮಾಲೇಕಲ್ಲು ತಿರುಪತಿ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವರ ಜಾತ್ರೆ ನೆರವೇರಿದೆ. ಈ ವೇಳೆ ತಡರಾತ್ರಿ ತಪೋತ್ಸವದ ಬಳಿಕ ಖಾಸಗಿ ಸಮುದಾಯದ ಭವನವೊಂದರಲ್ಲಿ ಐವತ್ತೈದು ಭಕ್ತರು ಆಹಾರವನ್ನ ಸೇವಿಸಿದರು. ಖಾಸಗಿ ಪ್ರಸಾದವನ್ನ ಸೇವಿಸಿದ ನಂತರ ಕೆಲವರಿಗೆ ವಾಂತಿ ಭೇದಿ ಕಾಣಿಸಿಕೊಂಡಿದೆ. ಸ್ಥಳಕ್ಕೆ ತಾಲೂಕು ಆರೋಗ್ಯ ಅಧಿಕಾರಿಗಳು ದೌಡಾಯಿಸಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ಇನ್ನು ಘಟನೆಯ ವಿರುದ್ಧ ಅರಸೀಕೆರೆಯಲ್ಲಿ ಸಾರ್ವಜನಿಕರು ಭಾರೀ ಆಕ್ರೋಶವನ್ನ ಹೊರಗಾಕಿದ್ದಾರೆ. ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಆಹಾರವನ್ನ ಪ್ರಯೋಗಶಾಲೆಗೆ ಕಳುಹಿಸಿದ್ದಾರೆ.
ಕಾಕಿ ಭಯವಿಲ್ಲದೆ ನಡು ರಸ್ತೆಯಲ್ಲಿ ರೋಡ್ ರೋಮಿಯೋಗಳ ವೀಲಿಂಗ್ ನಡೆಸಿ ಸದ್ಯ ಸಾರ್ವಜನಿಕರಿಗೆ ಕಿರುಕುಳ ನೀಡುವ ನೀಡಿರುವಂತಹ ವಿಚಾರ ಈಗ ಬಯಲಾಗಿದೆ. ಈ ದೃಶ್ಯ ಚಿಕ್ಕಮಗಳೂರು ನಗರದ ಹೃದಯ ಭಾಗ ಡಿಸಿಎಸ್ಪಿ ಕಚೇರಿಯ ಪಕ್ಕದಲ್ಲೇ ಕಂಡುಬಂದಿದೆ. ನಗರದ ಜನದಟ್ಟಣೆ ಜಾಗದಲ್ಲಿ ಯುವಕರು ವೀಲಿಂಗ್ ಅನ್ನ ಮಾಡಿದ್ದು ಸದ್ಯ ದೃಶ್ಯಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದೆ. ಏನು ಡಬಲ್ ಕೂತ್ಕೊಂಡು ಆಕ್ಟಿವಾ ಹೊಂಡಾ ಬೈಕ್ನಲ್ಲಿ ಯುವಕರು ವೀಲಿಂಗ್ ಮಾಡಿದ್ದು ಇಂಥವರಿಗೆ ಯಾರ ಮೇಲೂ ಕೂಡ ಭಯ ಇಲ್ವಾ, ಜೊತೆಯಲ್ಲಿ ರೋಡಲ್ಲಿ ಓಡಾಡೋರಿಗೂ ಕೂಡ ಜೀವ ಭಯ ಕಾಡ್ತಾ ಇದೆ ಅನ್ನೋದಾಗಿ ಸಾರ್ವಜನಿಕರು ಆಕ್ರೋಶವನ್ನ ಹೊರಗಾಕಿದ್ದಾರೆ. ಧಾರವಾಡದಲ್ಲಿ ಹಾಡು ಹಗಲೇ ವ್ಯಕ್ತಿಗೆ ಚೂರಿ ಎರಿದು ಹತ್ಯೆ ಮಾಡಲಾಗಿದೆ. ಇಪ್ಪತ್ತೈದು ವರ್ಷದ ರಾಯು ಗಾಯಕ್ವಾಡ್ ಹುಬ್ಬಳ್ಳಿಯ ಕೆಎಂಸಿಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಿಸದೆ ಮೃತಪಟ್ಟಿದ್ದಾರೆ. ಮಲಿಕ್ ಅನ್ನೋ ಯುವಕ ಚಾಕು ಎರೆದಿದ್ದು ಎಸ್ಕೇಪ್ ಆಗಿದ್ದಾನೆ ಸದ್ಯ. ಇನ್ನು ತನಿಖೆಯನ್ನು ಆರಂಭಿಸಿರುವಂತಹ ಪೊಲೀಸರು ಆರೋಪಿಗಾಗಿ ಬಲೆ ಬೀಸಿದ್ದಾರೆ. ಇನ್ನು ಹತ್ಯೆಗೆ ನಿಖರ ಕಾರಣ ಏನು ಅನ್ನೋದು ಇನ್ನೂ ಕೂಡ ತಿಳಿದು ಬಂದಿಲ್ಲ. ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರಿನ ಅರಿಯಬ್ಬೆ ಪ್ರಗತಿ ಗ್ರಾಮೀಣ ಬ್ಯಾಂಕ್ ದರೋಡೆಗೆ ವಿಫಲ ಯತ್ನ ನಡೆಸಲಾಗಿದೆ. ನಾಲ್ಕು ಮಂದಿ ಖತರ್ನಾಕ್ ದರೋಡೆಕೋರರು ಕಳ್ಳತನಕ್ಕೆ ಯತ್ನ ಮಾಡಿದ್ದಾರೆ. ಬ್ಯಾಂಕ್ ಕಿಟಕಿಯ ಸರಳುಗಳನ್ನ ಮುರಿದು ಕಳ್ಳರು ಒಳನುಗ್ಗಿ ಹಣ ದರೋಡೆಗೆ ಯತ್ನಿಸಿದ್ದಾರೆ. ಬ್ಯಾಂಕ್ ಒಳಗೆ ಸೈರನ್ ಶಬ್ದ ಆಗ್ತಿದ್ದಂತೆ ಕಾಲ್ಕಿತ್ತಿದ್ದಾರೆ. ಖತರ್ನಾಕ್ ಕಳ್ಳರ ಚಲನವಲನ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಸ್ಥಳಕ್ಕೆ ಚಿತ್ರದುರ್ಗದ ಎಸ್ಪಿ ರಂಜಿತ್ ಕುಮಾರ್ ಭೇಟಿ ಕೊಟ್ಟಿದ್ದಾರೆ. ಇನ್ನು ಪರಿಶೀಲನೆ ಮಾಡಿದ್ದಾರೆ. ಇನ್ನು ಆ ಭಾಗದಲ್ಲಿ ಸದ್ಯ ಪ್ರಕರಣ ದಾಖಲಾಗಿದೆ. ಮೈಸೂರಲ್ಲಿ ವೈದ್ಯರ ವಿರುದ್ಧ ಚಿಕಿತ್ಸೆಗೆ ಬಂದಂತ ರೋಗಿಯಿಂದಲೇ ಪ್ರೊಟೆಸ್ಟ್ ನಡೆಸಲಾಗಿದೆ. ವೈದ್ಯರನ್ನ ಬದಲಾಯಿಸಿ, ಇಲ್ಲಾಂದ್ರೆ ಆಸ್ಪತ್ರೆನ ಮುಚ್ಚಿ ಅಂತ ಆಕ್ರೋಶವನ್ನ ಹೊರಗಾಕಿದ್ದಾರೆ. ವೈದ್ಯರು ಚಿಕಿತ್ಸೆ ನೀಡುವಂತ ಬದಲು ರೋಗಿಗಳಿಗೆ ಬೈತಾರೆ, ಸೌಜನ್ಯದಿಂದ ವರ್ತಿಸದೆ ದುರಂಕಾರವನ್ನ ತೋರ್ತಾರೆ ಅಂತ ಡಾಕ್ಟರ್ ಮಹಾಲಕ್ಷ್ಮಿ ವಿರುದ್ಧ ಸಾರ್ವಜನಿಕರು ಆಕ್ರೋಶವನ್ನ ಹೊರಗಾಕಿದ್ರು. ಅಲ್ಲದೆ ಸ್ಥಳಕ್ಕೆ ಡಿಎಚ್ಒ ಆಗಮಿಸುವಂತೆ ಬಿಗಿ ಪಟ್ಟನ್ನ ಹಿಡಿದಿದ್ದಾರೆ. ಇನ್ನು ಸ್ಥಳಕ್ಕೆ ಡಿಎಚ್ಒ ಕುಮಾರಸ್ವಾಮಿ ಬಂದಿದ್ದು ತಕ್ಷಣ ವೈದ್ಯರನ್ನ ಬದಲಾಯಿಸುವ ಭರವಸೆಯನ್ನ ನೀಡಿದ್ದಾರೆ.